ಸೊ ಇದು ದತ್ತಪೀಠ ಬಹಳ ಸ್ಪಷ್ಟವಾಗಿದೆ. ಅಲ್ಲಿ ಎರಡು ಭಾಗ ಇದ್ದದ್ದರಿಂದ ಆ ಸ್ಥಾನವನ್ನ ಅಲ್ಲಿ ಆ ಸ್ಥಾನ ಪವಿತ್ರ ಸ್ಥಾನವನ್ನ ಸಂಪೂರ್ಣವಾಗಿ ಅಲ್ಲಿರುವಂತ ಕೃತಕ ಗೋರಿಗಳನ್ನ ಸ್ಥಳಾಂತರ ಮಾಡಿ ದತ್ತಪೀಠ ಹಿಂದೂಗಳಿಗೆ ಒಪ್ಪಿಸಬೇಕು ಅಂತನ್ನುವಂಥದ್ದೇ. ನಾನು ಎರಡು ಮೂರು ನಾಲ್ಕು ಎರಡನೇ ತಾರೀಕು ಮಾಲಾಧಾರಣೆ ಮಾಡ್ತೀನಿ. ನಾನು ಅಯೋಧ್ಯ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ದೇವಸ್ಥಾನ ಕಟ್ಟಕ್ಕೆ ಐನೂರು ವರ್ಷ ಬೇಕಾಯಿತು. ಆದರೆ ಈ ರೀತಿಯ ಕೋರ್ಟಿನ ವಿಳಂಬದಿಂದ, ರಾಜಕಾರಣಿಗಳ ಮೂಗು ತುರಿಸೋದ್ರಿಂದ ಇದು ಸಾಕಷ್ಟು ರೀತಿಯ ವಿಳಂಬ ಆಗ್ತಾ ಇದೆ. ಆಗಬಾರ್ದು. ಪರಸ್ಪರ ಇನ್ನಷ್ಟು ದ್ವೇಷ, ಅಸೂಯೆ, ಗಲಭೆಗಳು ಈ ಸಂದರ್ಭದಲ್ಲಿ ಆಗಬಾರ್ದು. ಸೊ ಇದು ದತ್ತಪೀಠ ಬಹಳ ಸ್ಪಷ್ಟವಾಗಿದೆ. ಅಲ್ಲಿ ಎರಡು ಭಾಗ ಇದ್ದದ್ದರಿಂದ ಸೊ ಆ ಸ್ಥಾನವನ್ನು ಅಲ್ಲಿ ಆ ಸ್ಥಾನ ಪವಿತ್ರ ಸ್ಥಾನವನ್ನು ಸಂಪೂರ್ಣವಾಗಿ ಅಲ್ಲಿರುವಂಥ ಕೃತಕ ಗೋರಿಗಳನ್ನು ಸ್ಥಳಾಂತರ ಮಾಡಿ ದತ್ತಪೀಠ ಹಿಂದೂಗಳಿಗೆ ಒಪ್ಪಿಸಬೇಕು ಅಂತನ್ನುವಂಥದ್ದೇ ನಮ್ಮ ಆಸೆ.